ನಿರ್ದೇಶನ ಸರ್ ಮಾಡುವಾಗ.
ನಾನು ಡೈರೆಕ್ಷನಲ್ಲಿ ಕೇಳ್ತಾ ಇರೋದಲ್ವ? ನಾನು ಇನ್ನೂ ರೈಟಿಂಗ್ ಸ್ಟೇಜಲ್ಲಿದ್ದೀನಿ. ಸೊ ರೈಟಿಂಗ್ ಸ್ಟೇಜು, ಸ್ಕ್ರಿಪ್ಟ್ಸು ಇದೆಲ್ಲ ಲಾಕ್ ಆದಮೇಲೆ ನೆಕ್ಸ್ಟ್ ಡಿಸಿಷನ್ ತೊಗೊಳಕ್ಕಾಗೋದು. ಸೊ ರೈಟ್ ನಾವು 11ನೇ ತಾರೀಕು ತನಕ ನನ್ನ ಲೈಫ್ನ ಬಿಗ್ಗೆಸ್ಟ್ ಸ್ಕ್ರಿಪ್ಟ್ ರೈಟಿಂಗ್ ನಡೀತಾ ಇದೆ. ಅದಾದಮೇಲಿಂದ ನೆಕ್ಸ್ಟ್ ಏನಾದರೂ ಅನೌನ್ಸ್ಮೆಂಟ್ ಮಾಡ್ತೀನಿ.
ಸರ್, ರಾಬರ್ಟಲ್ಲಿ ಈಸಿಯಾಗಿ ಸೋನಲ್ ಅವ್ರಿಗೆ ಡೈರೆಕ್ಟ್ ಮಾಡ್ತೀರಿ ಆ್ಯಕ್ಷನ್ ಕಟ್ ಕೇಳೋಕ್ಕೆ. ಸೊ ಈಗ ಆ್ಯಕ್ಷನ್ ಕಟ್ ಕೇಳೋಕ್ಕೆ ಏನಾದರೂ ಸ್ವಲ್ಪ ಅಂದರೆ ಲೈಕ್ ಕಂಫರ್ಟಬಲ್ ಇದೆಯಾ, ಹೇಗೆ? ಭಯ ಇದೆಯಾ?
ಇಲ್ಲ, ನನಗೆ ರಾಬರ್ಟ್ ಮಾಡಬೇಕಾದ್ರೂ ಭಯ ಇರುತ್ತೆ. ಯಾಕಂದರೆ ನಾನು ಸಿನಿಮಾ ಡೈರೆಕ್ಟರ್ ಮಾಡ್ಬೇಕಾದ್ರೆ ಇನ್ನೂ ಜಾಸ್ತಿ ಭಯ ನನಗೆ. ಇಡೀ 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 ನನ್ನ ಸಿನಿಮಾ ಅಥವಾ ಯಾರದೇ ಸಿನಿಮಾ ಅದು ನಿಂತಿರೋದೇ in between action and cut. ಅದು ಸಿನಿಮಾ. ಸೊ ಲೈಫ್ ಕೂಡ ಹಾಗೆ ಇರೋದು. ಆ್ಯಕ್ಷನ್ ಹೇಳಿದ್ದೀವಿ, ಅದು ಕಟ್ ಆಗದೇ ಇರಲಿ, ಆ್ಯಕ್ಷನಲ್ಲೇ ಲೈಫು ಹೋಗಲಿ ಅನ್ನೋದು ನನ್ನ ಆಸೆ.
ಒಳ್ಳೆಯದು.